ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೆ ನನಗೆ ಯಾವತ್ತೂ ಒಂದು ಕಷ್ಟ ಅಂತ ಬಂದಾಗ ನನ್ನ
ಅವ್ರು ಹೇಳಿದ ಒಂದೇ ಒಂದು ಮಾತು ನನ್ಗೆ ರಾಜಕೀಯಕ್ಕೆ ಬರಕ್ಕೆ ಕಾರಣ ಆಯ್ತು.
MULBAGAL TALUK ಸೀನಣ್ಣ ಅಂದ್ರೆ ಇಲ್ಲಿ ವಿಧಾನಸೌಧದಲ್ಲಿ ಟೈಗರ್ ಅಂತ ಒಂದು ಮಾತು ಹೇಳಿದ್ರು. ಒಂದನೇದು ಆಲಂಗೂರು ಸೀನನ್ ಫ್ಯಾನು, ಎರಡನೇದು ಮೆಗಾಸ್ಟಾರ್ ಫ್ಯಾನ್ ಅಂತ ಹೇಳಿ. ಪ್ರತಿಯೊಬ್ರು ಚಾಲೆಂಜ್ ಡಿಸೈನಿಂಗ್ ತಗೊಳ್ರಿ, ಯಾಕಾಗಲ್ಲ ನೋಡೋಣ.
ಮಕ್ಕಳಿಗೆ ನನ್ನ ಕೈಲಿ ಆಗೋ ಸಹಾಯ ಮಾಡಬೇಕು ಅಂತ.
ಯಾಕಂದ್ರೆ ಇವಾಗ ಲೇಟ್ ಆಗಿದೆ, ಮಕ್ಕಳಿಗೆ ಊಟದ ಸಮಯ, ಜಾಸ್ತಿ ಮಾತಾಡ್ತಾ ಇದ್ರೆ ಪಾಪ ಅವ್ರಿಗೂ ತೊಂದರೆ ಆಗುತ್ತೆ, ಬಿಸಿಲು ಬೇರೆ ಇದೆ. ಅದಕ್ಕೆ ಎಲ್ಲ ನಮ್ಮ ಮುಖಂಡರಿಗೆಲ್ಲ, ಇಲ್ಲಿ ಬಂದಿರೋ ಸೇರುವ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಗುಡಿಪಲ್ಲಿ ಪಂಚಾಯತಿ ಎಲ್ಲ ಮುಖಂಡರಿಗೂ. ಮುಖ್ಯವಾಗಿ ಏನು ನಾಳೆ 9ನೇ ತಾರೀಕು 12 ತಿಂಗಳು 2025 ಅಂದ್ರೆ ನಾಳೆ ನನ್ನ ಆರಾಧ್ಯ ದೈವ ಶ್ರೀ ಆಲಂಗೂರು ಸೀನಣ್ಣನವರ ಪುಣ್ಯ ಸ್ಮರಣೆ ಅಂಗವಾಗಿ ನಮ್ಮ ಟ್ರಸ್ಟ್ನ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಏನ್ ಮಾಡಿದ್ದೇವೋ ಅದರಿಂದ ಸುಮಾರು ವರ್ಷಗಳಿಂದ ಅಣ್ಣ ಹೆಸರಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೇವೆ. ಕೋವಿಡ್ ಟೈಮಲ್ಲಿ ದಿನಸಿ ಕಿಟ್ ಆಗ್ಲಿ, ಮಾಸ್ಕ್ ಆಗ್ಲಿ, ಸ್ಯಾನಿಟೈಸರ್, ಅದೇ ರೀತಿ ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ಈ ವರ್ಷನೂ ಒಂದು ಮಾಡ್ಬೇಕಂತ, ಯಾಕಂದ್ರೆ ಅಣ್ಣ ಅವ್ರಿಗೆ ಸ್ಕೂಲ್ ಮಕ್ಳಂದ್ರೆ ಸ್ಕೂಲ್ ಅಂದ್ರೆ ತುಂಬಾ ಕಾಲೇಜ್ ಇತ್ತು. ನಾನು ನೋಡ್ತಾ ಇದ್ದೆ ಜೋಡಿಲಿದ್ದಾಗ ಚಿಕ್ಕ ವಯಸ್ಸಲ್ಲಿ. ಅದರಿಂದ ನಮ್ಮ ಗುಡಿಪಲ್ಲಿ ಶಾಲೆಯಲ್ಲಿ ಕೊಡೋಣ ಅಂತ ನಮ್ಮ ನರಸಿಂಹಣ್ಣನ, ನಮ್ಮ BMR ಮ್ಯಾಚ್ನ, ಮತ್ತೆ ಇವರು ಸೆಪೆಯನ್ನವ್ರನ್ನ, ಮಿಕ್ಕಿದೆಲ್ಲ ಅವ್ರನ್ನು ನಾವು ಕೇಳಿದಾಗ ಆಯ್ತು ನಮ್ಮ ಶಾಲೆಗೆ ಬನ್ನಿ, ಇಲ್ಲಿ ಕೊಡ್ಬೇಕಂತ ಅವರು ಇದು ಮಾಡಿದ್ರು ಟ್ರಸ್ಟ್ ವತಿಯಿಂದ. ಅದಕ್ಕೆ ಇಲ್ಲಿ ಅವರು ನಮ್ಮನ್ನು ಬರಮಾಡಿಕೊಂಡು ಈ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆಲ್ಲ ನಾನು ಮೊದಲನೇ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ಏನು ಪ್ರತಿಯೊಬ್ಬರು ಹುಟ್ಟು ನಿಶ್ಚಿತ ಸಾವು ಖಚಿತ ಅಂತಾರೆ.
ಡಿಸ್ಪ್ಲೇ ಹಾಕ್ಬಿಟ್ರಾ ಫೋನಿಗೆ?
ಅದೇ ರೀತಿ ನನ್ನ ಆರಾಧ್ಯ ದೇವ, ನನ್ನ ತಂದೆ ಸಮಾನರಾದ ಸೀನಣ್ಣನವರ ಪುಣ್ಯ ಸ್ಮರಣೆ ಅಂಗವಾಗಿ ಒಂದು 3 ದಿವಸ ಗ್ರಾಮಾಂತರ ವಿಲ್ಸನ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟು ನಮ್ಮ ಚಲ್ಪಲ್ಲಿ ಗ್ರಾಮಾಂತರ ಹಮ್ಮಿಕೊಂಡಾಗಿದೆ.
ಡಿಸ್ಪ್ಲೇ ಹಾಕ್ತಾರಾ? ಎಲ್ಲ ಹಾಕಿದ್ದೀನಿ.
ಅದು ನಿನ್ನೆ ಚಾಲನೆ ಆಯಿತು. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಸಮೃದ್ಧಿ ಮಂಜಣ್ಣವರು, ಅನೇಕ ಲೀಡರ್ಸ್ ಮುಖಂಡರು ಬಂದದ್ದು ಚಾಲನೆ ನೀಡಿದ್ರು. ನಾಳೆ ಅದರದ್ದು ಲಾಸ್ಟ್ ದಿನ ಪ್ರೈಜು ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಇದೇ ರೀತಿ ನನಗೆ ಪ್ರೋತ್ಸಾಹ ನೀಡಿರುವ ಎಲ್ರಿಗೂ ನಾನು ಇವಾಗ ಸುಮಾರು ಸ್ಕೂಲಲ್ಲಿ ಬೆಳಗ್ಗೆಯಿಂದ ಮಾಡ್ಕೊಂಡು ಬರ್ತಾ ಇದ್ವಿ ಈ ಕಾರ್ಯಕ್ರಮ. ನಮ್ಮ ಮಾಧ್ಯಮ ಮಿತ್ರರು ನಿಜವಾಗ್ಲೂ ಬಿಸಿಲಲ್ಲಿ ಅವರು ನಮ್ಮ ಗಾಡಿಗಳಲ್ಲಿ ಬರ್ತಾ ಇದ್ದಾರೆ. ತುಂಬಾ ನನಗೆ ಒಂಥರ ಏನೋ ಸಂತೋಷ, ಅದೇ ನೋವು ಆಯ್ತು. ಯಾಕಂದ್ರೆ ಅವರು ಅಷ್ಟು ಕಷ್ಟವಾಗಿ ನಮ್ಮ ಕಾರ್ಯಕ್ರಮ ಇದು ಮಾಡ್ತಿದ್ದೆ. ನಾನು ಅವರಿಗೆ ನಿಜವಾಗ್ಲೂ ಚಿರಋಣಿ ಅಂತ ನಾನು ಹೇಳ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಅದೇ ರೀತಿ ನಮ್ಮ ಭವಾನಕ್ಕೆ ಅವರು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೆ ನನಗೆ ಯಾವತ್ತೂ ಒಂದು ಕಷ್ಟ ಅಂತ ಬಂದಾಗ ನನ್ನ ಇದ್ದೀನಂತ ನನ್ನ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ಅಕ್ಕ ಅವರಿಗೆ ನಾನು ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ನಮ್ಮ ನರಸಿಂಹಣ್ಣ, ಸೆಬಿ ಅಣ್ಣವರು, ಅನೇಕ ಜನ ಇವರು ನಿಜವಾಗ್ಲೂ ಹೆಸರುಗಳು ನನಗೆ ಕೃಷ್ಣನವರು, ವಿಶ್ವನಾಥ್ ಆಚಾರ್ಯನವರು, ಇವರೆಲ್ಲ ತುಂಬಾ ಯಾವುದೇ ಇದಾದ್ರೂ ಇಲ್ಲಿ ಬಂದು ಸೇರಿ ಇದೆಲ್ಲ ಮಾಡ್ತಾ ಇದ್ರೆ ತುಂಬಾ ನಮಗೆ ಸಂತೋಷ ಆಗುತ್ತೆ. ಮತ್ತೆ ನಮ್ಮ ಟೀಮ್ ಎಲ್ಲ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಏನು ಟೀಮ್ ಇದೆ ಅವರೆಲ್ಲ ಏನೇ ನಾನು ಹೇಳಿದ್ರು ಅದಕ್ಕೆಲ್ಲ ಮುಂದೆ ನಿಂತು ಮಾಡ್ತಾರೆ. ನಮ್ಮ ಪ್ರತಿಯೊಬ್ಬರಿಗೂ ಅವರೇ ಇವರಂತೆಲ್ಲ ಅನ್ಯತಾ ಭಾವಿಸಬೇಡಿ, ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನನಗೆ ಈ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ನಾನು ಒಂದು ಸಹ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ನಮ್ಮ ಮಾಜಿ ಶಾಸಕರಂತಹ, ಮಾಜಿ ಪುರಾತನ ಸಚಿವರಾದಂತಹ ಹಾಗೂ ASSEMBLY TIGER ಎಂದೇ ಗುರುತಿಸಿದಂತಹ ನಮ್ಮ ಆಲಂಗೂರು ಶ್ರೀನಿವಾಸಣ್ಣವರ 14ನೇ ವರ್ಷದ ಪುಣ್ಯತಿಥಿ ಆಚರಿಸ್ತಾ ಇದ್ದೀವಿ. ನಾನು ಪರ್ಸನಲ್ ಆಗಿ ಇರಬೇಕು ಅಂದ್ರೆ ಒಂದು 2ರಿಂದ 3 ಸರಿ ಅಷ್ಟೇ ನಾನು ಮೀಟ್ ಆಗಿರ್ಬೋದು. ನಮ್ಮ ತಂದೆಯವರು ತುಂಬಾ ಪರಿಚಯ. ಅವ್ರು ಹೇಳಿದ ಒಂದೇ ಒಂದು ಮಾತು ನನ್ಗೆ ರಾಜಕೀಯಕ್ಕೆ ಬರೋಕ್ಕೆ ಕಾರಣ ಆಯ್ತು. ಹೆಂಗೆ ಅಂದ್ರೆ, ನಮ್ಮ ಅಕ್ಕ ಅವ್ರ ಮದುವೆಗೆ ಬಂದಿದ್ರು. ಹೇಗೆ ಹೇಳಪ್ಪ నువ్వంತೂ రాలేదురా, నీ కొడుకు అనిపించు ಅಂತಂದ್ರು. ನನಗೂ ಆ ಟೈಮಲ್ಲಿ ಓದೋದು ಓದೋದು ಓದ್ತಾ ಇದ್ವಿ, ಎಲ್ಲೋ ಕೆಲಸದಲ್ಲಿ ಇದ್ವಿ, ಮಾತು ಮಾಡ್ಕೊಂಡ್ ಬಂದ್ವಿ. ಬಟ್ ಯಾವಾಗ ನಾವು ಚುನಾವಣೆ ನಿಲ್ಬೇಕು ಅಂತ ಅನ್ಕೊಂಡು ಆ ಟೈಮಲ್ಲಿ ನಂಗೆ ಫಸ್ಟ್ ಗ್ಯಾಪ್ನಾಗ ಬಂದಿದ್ದು ಆ ಶ್ರೀನಣ್ಣವ್ರು ಹೇಳಂತ ಮಾತು. ಯಾಕೆ ಅಂದ್ರೆ ಶ್ರೀನಣ್ಣ ಅಂತ ಶಿಷ್ಯರು ಹೆಂಗಿದ್ದಾರೆ ಅಂತಂದ್ರೆ, ಅವ್ರು ಯಾವತ್ತೇ ಆಗ್ಲಿ ಅವ್ರ ಸ್ವಂತಕ್ಕೆ ಎಲ್ಲೂ ಕೆಲಸ ಮಾಡಲ್ಲ. ಅವ್ರು ಯಾವತ್ತೂ ಅವ್ರ ಸ್ವಂತ ಮನೆಗೆ ಯಾವತ್ತೂ ಕೆಲಸ ಮಾಡಲ್ಲ. ಎಕ್ಸಾಂಪಲ್ ನಮ್ ಶೆಫಿಯಣ್ಣ ಫಸ್ಟ್ ನೀನ್ ಚೆನ್ನಾಗಿರೋ ಮತ್ತೆ ನಾನು ನೋಡ್ಕೊಂಡು ಈ ನರಸಿಂಹಣ್ಣ ಅದೆಲ್ಲಿರ್ತಾರೆ ಅವ್ರಿಗೆ ಗೊತ್ತಿಲ್ಲ, ಎಲೆಕ್ಷನ್ ಈ ಮೂಲೆಯಲ್ಲಿ ಇರ್ತಾರೆ, ಆ ಮೂಲೆಯಲ್ಲಿ ಇರ್ತಾರೆ. ನಮ್ಮ ಅಂಕಲ್, ನಮ್ಮ ಅಬ್ದುಲ್ ಖಾದರ್ ಅಣ್ಣ, ನಮ್ಮ ಇವ್ರು ಎಲ್ಲರೂ. ಯಾಕೆ ಅಂದ್ರೆ ಇವರೆಲ್ಲ ಹೆಂಗಿದೆ ಅಂದ್ರೆ, ಅಧಿಕಾರದಲ್ಲಿ ಇರ್ಲಿ ಅಧಿಕಾರದಲ್ಲಿ ಇಲ್ಲದೆ ಇರ್ಲಿ, ಪಕ್ಷ ಪಕ್ಷ. ಯಾರಿಗೂ ಗೊತ್ತಿಲ್ಲ ಇನ್ನೊಂದು ವಿಷಯ ಹೇಳ್ತಿ ಕೇಳಿ ಇವ್ರ ಬಗ್ಗೆ. ಅವ್ರಿಗೆ ಎಷ್ಟು ಶಿಷ್ಯಂದಿರು ಅಂತಂದ್ರೆ, ಒಬ್ರು ಗೊತ್ತಿದ್ರೆ ಇನ್ನೊಬ್ರು ಕರೆಕ್ಟ್ ಆಗಿ ಅವ್ರ ಪುಣ್ಯತಿಥಿ ದಿವಸ ಅವ್ರು ಗೊತ್ತಿರಲ್ಲ, ಇವ್ರು ಹೋಗಿರ್ತಾರೆ, ಇವ್ರು ಅವ್ರು ಹೋಗಿರ್ತಾರೆ, ಹೋಗಿ ಸಮಾಧಿ ಪೂಜೆ ಮಾಡ್ಕೊಂಡ್ ಬಂದಿರ್ತಾರೆ. ಏಮಣ್ಣ ಪೊಯ್ಯ ಚೆಸ್ಟ್ ಅಪ್ಪನೇ ಪೊಯ್ಯ ಚೆಸ್ಟಪ್ಪ. ಯಾಕೆ ಅಂತಂದ್ರೆ, ಒಂದು ಅವ್ರು ಏನ್ ಮಾಡಿದ್ದಾರೆ ಏನ್ ಮಾಡಿಲ್ಲ ನಮ್ಗೆ ಗೊತ್ತಿಲ್ಲ, ಬಟ್ ಅವ್ರಿಗಿರೋ ನಿಷ್ಠೆ, ಅವ್ರು ಎಷ್ಟು ಇವ್ರಿಗೆ ಅಕ್ರೆ ಮಾಡಿದ್ರೆ ಇವ್ರು ಅಷ್ಟು ನಿಷ್ಠ ಆಗಿರ್ತಾರೆ. ಅದು ಒಂದು ನಾವು ತಿಳ್ಕೊಬೇಕು. ಅವ್ರು ನಾವು ಭೌತಿಕವಾಗಿ ನಮ್ಮ ಹತ್ರ ಇಲ್ದಿರಬಹುದು, ಬಟ್ ನಾವು ಸಾಯೋ ತನಕ ಕೂಡ ಅವ್ರು ನಮ್ಮ ಮನಸ್ಸಲ್ಲಿ ಇರ್ತಾರೆ, ಇದ್ದೇ ಇರ್ತಾರೆ, ಮುಂದೆ ಕೂಡ ಇರ್ತಾರೆ. ಹಿಂಗೆ ಹೇಳ್ತಾ ನಮ್ಮ ಭವಾನಿ ಅಕ್ಕನವ್ರು ಕೂಡ ಸಹ ನಮ್ಮ ತಾಲೂಕಿನ ಅತ್ಯುನ್ನತ ಸ್ಥಿತಿಗೆ ಹೋಗ್ಬೇಕು ಅಂತ ನಾವು ಮನಸ್ಫೂರ್ತಿ ಕೇಳ್ಕೊಂತ ಈ ಮಾತು ಅವಕಾಶ ಕೊಟ್ಟಂತ ಇಬ್ಬರಿಗೂ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಾ.
ಮಾನ್ಯ ದಿವಂಗತ ಆಲಂಗೂರು ಶೀನಣ್ಣನವರ 14ನೇ ಪುಣ್ಯತಿಥಿಯನ್ನ ನಾಳೆ ದಿವಸ ಗ್ರ್ಯಾಂಡ್ ಆಗಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಜನಸೇವಾ ಟ್ರಸ್ಟ್ ವತಿಯಿಂದ ಮತ್ತು ನಮ್ಮ ಶೀನಣ್ಣನವರ ಸುಪುತ್ರಿಯಾದಂಥ ಡಾಕ್ಟರ್ ಭವಾನಿ ಅಕ್ಕನವರ ಒಂದು ನೇತೃತ್ವದಲ್ಲಿ ನಿನ್ನೆ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಕೂಡ ಆಯೋಜಿಸಲಾಗಿತ್ತು. ಅಂತ ಒಂದು ವಿಜೃಂಭಣೆಯಿಂದ ಪ್ರತಿ ವರ್ಷ ತರ ಈ ತರ ಈ ವರ್ಷನೂ ಆಚರಣೆ ಮಾಡ್ತಾ ಇದ್ದಾರೆ. ಈಕೆ ಯಾಕೆ ಒಂದು ಟೈಗರ್ ಅನ್ನೋ ಒಂದು ಇದು ಬಂದಂದ್ರೆ, ನಾನು ಯಾವುದೋ ಒಂದು ವಿಷಯಕ್ಕೋಸ್ಕರ ನಮ್ಮೂರು ಲೀಡರ್ ತರ ಕೃಷ್ಣಣ್ಣ ಅಂತಿದ್ರು, ನಮ್ಮ ಶ್ರೀಣ್ಣನವರ ಆಪ್ತ ಸ್ನೇಹಿತ ಅಂತ ಹೇಳ್ಬೋದು, BM Krishnappa Hechugollahalli ಅಂತ. ಅವರ ಒಂದು ಸಮ್ಮುಖದಲ್ಲಿ ವಿಕಾಸಸೌಧಕ್ಕೆ ಒಂದಿನ ಹೋದಾಗ ಒಂದು 15 ಜನ ಅಧಿಕಾರಿಗಳನ್ನ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಅಲ್ಲಿ ಯಾವ್ದೋ ಒಂದು ವಿಷಯಕ್ಕೆ ಬಂದ, ಏಯ್ ಏನಂತ ತಿಳ್ಕೊಂಡಿದ್ಯಾ, MULBAGAL TALUK ಶೀನಣ್ಣ ಅಂದ್ರೆ ಇಲ್ಲಿ ವಿಧಾನಸೌಧದಲ್ಲಿ ಟೈಗರ್ ಅಂತ ಒಂದು ಮಾತು ಹೇಳಿದ್ರು. ಅವಾಗ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಅವ್ರಿಗೆ ಕೈ ಜೋಡಿಸಿ ಕೈ ತಟ್ಟಿದ್ರು. ಆವತ್ತಿನಿಂದನೇ ಏನೋ ನಮ್ಮ ಶೀನಣ್ಣನಿಗೆ ಟೈಗರ್, ಅಸೆಂಬ್ಲಿ ಟೈಗರ್ ಅಂತ ಒಂದು ಬಿರುದನ್ನೇ ವಿಧಾನಸೌಧದಲ್ಲಿ ಕೊಟ್ಟರು.
పిలుస్తాను ప్రేమ, మాట్లాడు మాట్లాడేది అవకాశం చిక్కిన యూజ్ చేసుకోవాలి నువ్వు.
ಮತ್ತೆ ನಮ್ಮ ಈ ಭಾಗದಲ್ಲಿ ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ದುಗ್ಸಂದ್ರ ಹೋಬಳಿ ಆಗ್ಬೋದು, ಉತ್ನೂರು ಪಂಚಾಯತ್ ಇದು ಆಗ್ಬೋದು, ಮತ್ತೆ ನಮ್ಮ ಗುಡ್ಪಳ್ಳಿ ಇದಕ್ಕೆ ಇವತ್ತು ಪ್ರತಿ ದಿನ ಜ್ಯೋತಿ ಬೆಳಗ್ಬೇಕಾದ್ರೆ ನಮ್ಗೆ 66/11 ವಿದ್ಯುತ್ ಕೇಂದ್ರಗಳನ್ನ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥ ಘನತೆ ನಮ್ಮ ಶೀನಣ್ಣನವರಿಗೆ ದಕ್ಕತ್ತೆ.
ఫోన్ అన్నా కదా, అందరికి ఫోన్ ఫోను ఫోనా.
ಇದುವರೆಗೂ ಯಾರು ಆ ತರ ಮಾಡಿಕೊಟ್ಟಿಲ್ಲ. ಮತ್ತೆ ನಮ್ಮ ಊರಿನ ಹತ್ರ ಇದೇ ಹೆಚ್ಚುಗೊಲ್ಲಹಳ್ಳಿ ಪಂಚಾಯತಿ ಹತ್ರ ಸುಮಾರು 50 ಎಕರೆಯನ್ನ ಒಂದು ವೆಟರ್ನರಿ ಸಂಶೋಧನಾ ಕೇಂದ್ರ ಬೀದರ್ ಅಂತ ಒಂದು ಇದನ್ನು ಕೂಡ ಅವರು ಹೆಚ್ಚುಗೊಲ್ಲಹಳ್ಳಿ ಪಂಚಾಯತಿಗೆ ಒಂದು ಕೊಡುಗೆಯಾಗಿ ಕೊಟ್ಟಿ ಇವತ್ತು ಅಲ್ಲಿ ಒಂದು ಸಂಶೋಧನೆ ಕೇಂದ್ರ ಭಾರಿ ವಿಧಿಯಾಗಿ ನಡೀತಾ ಇದೆ ಅಂತ ಒಂದು ಘನತೆಯನ್ನ ನಮ್ಮ ತಾಲೂಕಿಗೆ ಕೊಟ್ಟು ಇಡೀ ತಾಲೂಕು ಇವತ್ತು ಅವ್ರ ಹೆಸರಲ್ಲಿ ಹೊಗಳಬೇಕಾದ್ರೆ ಅವ್ರು ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳು, ಅವ್ರು ಮಾಡಿರ್ತಕ್ಕಂಥ ಒಂದು, ಅವ್ರು ಏನಂದ್ರೆ ಮಕ್ಕಳು ಅಂದ್ರೆ ಅವ್ರು ತುಂಬಾ ಪ್ರೀತಿ ಆಗಿತ್ತು. ಆ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ನಾನು ಮಕ್ಕಳಿಗೋಸ್ಕರ ಏನಾದ್ರೂ ಮಾಡ್ಬೇಕು, ನಮ್ಮ ತಂದೆ ಹೆಸರಿನಲ್ಲಿ ಮುಂದೆ ಇನ್ನೂ ಏನಾದ್ರೂ ಮಾಡ್ಬೇಕು ನನ್ಗೆ ಅಂತ ಒಂದು ಶಕ್ತಿ ಆ ದೈವರು ನಮ್ಮ ತಂದೆ ನಾನು ಕೊಡ್ಲಿ ಅಂತ ಅಕ್ಕನವರು ಭಾವಿಸ್ತಾ ಇದ್ದಾರೆ. ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಣ. ಯಾಕಂದ್ರೆ ನಮ್ಗೊಂದು ಪ್ರತಿಯೊಂದು ಊರಲ್ಲಿ ಯಾವ ಊರಲ್ಲಿ ಶಾಲೆ ಇಲ್ಲ, ಯಾವ ಊರಲ್ಲಿ ಅಂಗನವಾಡಿ ಇಲ್ಲ, ಯಾವ ಊರಲ್ಲಿ ಒಂದು ಇದು ಕೇಂದ್ರ ಇಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅದನ್ನ ಲಿಸ್ಟ್ ಮಾಡಿ ಇಮಿಡಿಯೇಟ್ ಆಗಿ ಆ ಒಂದು ಊರಿಗೆ ಶಾಲೆ ಮತ್ತು ಅಂಗನವಾಡಿಯನ್ನ ಶಾಂಕ್ಷನ್ ಮಾಡಿರ್ತಕ್ಕಂಥ ಘನತೆ ನಮ್ಮ ಶೀನಣ್ಣ ಅವರಿಗೆ ದಕ್ಕತ್ತೆ. ಅಂತ ಒಂದು ವ್ಯಕ್ತಿಯನ್ನ ನಾವು ಇವತ್ತು ಶ್ರವಣೆ ಮಾಡ್ತಾ ಇರೋದು ತುಂಬಾ ಸಂತೋಷ ವಿಷಯ. ಈ ಒಂದು ಅವಕಾಶ
ಕುಂತಿರ್ತಕ್ಕಂಥ ಎಲ್ರಿಗೂ ಒಬ್ಬೊಬ್ಬರ ಹೆಸರನ್ನು ಹೇಳಿದ್ರೆ ಜಾಸ್ತಿ ಆಗ್ತದೆ. ಅದರಿಂದ ಎಲ್ರಿಗೂ ಒಂದೇ ಸತಿ ನಮಸ್ಕಾರ ಮಾಡ್ತಾ ಇದ್ದೇನೆ.
ಯಾಕಂದ್ರೆ ನಾನು ಅಣ್ಣವರ ಅಭಿಮಾನಿ. Assembly tiger ಅಂದ್ರೆ ಸುಮ್ನೆ ಆಗಲ್ಲ. ಎಲ್ರೂ ಹೇಳ್ತಾರೆ, ಕಾಟಾಚಾರಕ್ಕೆ ಬರ್ತಾರೆ ಕೆಲವೊಂದು ರಾಜಕೀಯ ನಾಯಕರು, ನಾನು ಮಾಡ್ಬಿಟ್ಟಿದ್ದೀನಿ, ಅಷ್ಟು ಮಾಡ್ಬಿಟ್ಟಿದ್ದೀನಿ, ಇಷ್ಟು ಮಾಡ್ಬಿಟ್ಟಿದ್ದೀನಿ ಅಂತ. ಇವತ್ತು ಗೊತ್ತಾಗ್ತಾ ಇದೆ ಅಣ್ಣ ಏನು ಮಾಡಿದಾನ ಅನ್ನೋದು, ಆಲಂಗೂರು ಸೀನನ್ ಏನು ಮಾಡಿದಾನ ಅನ್ನೋದು ಪ್ರತಿಯೊಂದು ಊರಿನಲ್ಲಿ ಕುಡಿಯೋ ನೀರಿನಿಂದ, ಶಾಲೆ ಓದೋ ಮಕ್ಕಳಿಂದ ಪ್ರತಿಯೊಬ್ಬರಿಗೂ ಅರ್ಥ ಆಗ್ತಾ ಇದೆ ಆಲಂಗೂರು ಸೀನನ್ನವರ ಕೊಡುಗೆ ಅಂತ. ಯಾಕಂದ್ರೆ ಪ್ರತಿಯೊಂದು ಅಣು ಅಣುವಿನಲ್ಲಿ ಸಹ, ನನ್ನ ಅಣುವಿನಲ್ಲಿ ಸಹ ಯಾರೇ ಬಂದ್ರು ಸಹ ಜಯಸಿಂಹ ಯಾರ ಫ್ಯಾನ್ ಅಂದ್ರೆ ಒಂದನೇದು ಆಲಂಗೂರು ಸೀನನ್ ಫ್ಯಾನು, ಎರಡನೇದು ಮೆಗಾಸ್ಟಾರ್ ಫ್ಯಾನ್ ಅಂತ ಹೇಳಿ. ಯಾಕಂದ್ರೆ ನನ್ನ ರಕ್ತ ಅದ್ರಲ್ಲಿ ಇರೋದು. ನಾನು BA ಓದ್ತಾ ಇದ್ದೆ, ಅದ್ರಲ್ಲಿ ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟಿದ್ರು. BO ಅನ್ನು ಕರೆದು ನೋಡಿ ಮಕ್ಕಳೆಲ್ಲ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ರು, ನೀನ್ ಏನ್ ಮಾಡ್ತೀಯ ಅಂತ ಕೇಳಿದ್ರು. ಅವಾಗ BA ಆಗ್ಬಿಟ್ಟು ನಾನು B.Ed ಮಾಡಿದೆ, MA ಮಾಡಿದೆ, MSW ಮಾಡಿದೆ, ಇವಾಗ PhD ಮಾಡಿದೆ. ಯಾರಿಂದ ಅಂದ್ರೆ ನಮ್ಮ ತಂದೆಯಿಂದ, ಆಲಂಗೂರು ಸೀನನ್ನಿಂದ. ಡಾಕ್ಟರೇಟ್ ಬಂತು ಯಾರಿಂದ? ಅವರಿಂದ, ಆಲಂಗೂರು ಸೀನನ್ನಿಂದ. ಆವಾಗ ಅವರು ನನ್ನನ್ನು ತಿದ್ದಿಲ್ಲ ಅಂದ್ರೆ, ಅವ್ರು ನನ್ನ ಬುದ್ಧಿವಾದ ಹೇಳಿಲ್ಲ ಅಂದ್ರೆ ಇಷ್ಟು ಮಾತ್ರ ನಾನು ನಿಂತ್ಕೊಳ್ಳಕ್ಕಿಲ್ಲ. ಪ್ರತಿಯೊಬ್ಬರಿಗೂ ಒಂದೇ ಒಂದು, ಅಮ್ಮ ನಿಮ್ಗೂ ಒಂದೇ ಒಂದು ಹೇಳೋದು, ಪ್ರತಿಯೊಬ್ಬರಲ್ಲೂ ಒಂದು ವಿದ್ಯೆ ಇದೆ, ಇದ್ದೇ ಇದ್ದೇ ಇರ್ತದೆ. ಒಬ್ರು ರಾಜಕೀಯ ಆಗ್ಬೋದು, ಒಬ್ರು ಡಾಕ್ಟರ್ ಆಗ್ಬೋದು, ನಮ್ಮ ಅಕ್ಕನ ತರ, ಒಬ್ರು ಏನಪ್ಪಾ ಅಂದ್ರೆ ಕಲೆಕ್ಟರ್ ಆಗ್ಬೋದು. ಪ್ರತಿಯೊಬ್ರು ಚಾಲೆಂಜ್ ಡಿಸೈನಿಂಗ್ ತಗೊಳ್ರಿ, ಯಾಕಾಗಲ್ಲ ನೋಡೋಣ. ಆಲಂಗೂರು ಸೀನನ್ನ ಹೆಸರು ನಾವು ಉಳಿಸ್ಬೇಕಂದ್ರೆ ಪ್ರತಿಯೊಬ್ಬರಲ್ಲಿ ರಕ್ತ ತುದಿತಾ ಇರ್ಬೇಕು, ಕುದೀತಾ ಇದ್ದು ಪ್ರತಿಯೊಬ್ಬರನ್ನ ಚಾಲೆಂಜ್ ತಗೊಂಡ್ರೆ ಪ್ರತಿಯೊಬ್ಬ ಊರಿನಲ್ಲಿ ಆಲಂಗೂರು ಸೀನನ್ನ ಅಂತವ್ರು ಬೆಳೆಯೇ ಬೆಳೀತಾರೆ. ಇದು ನಿಜ. ಪ್ರತಿಯೊಬ್ಬರು ರಾಜಕೀಯ ನಾಯಕರು ತುಂಬಾ ಆಲಂಗೂರು ಸೀನನ್ ಚಾನ್ಸ್ ಆದ್ರೆ ನಿಷ್ಠಾವಂತರೇ ಇರ್ತಾರೆ. ಯಾವ ಕೆಲಸ ಮಾಡಿದ್ರು ಅದರಲ್ಲಿ ನಿಷ್ಠಾವಂತಾಗಿರ್ತಾರೆ. ಬೇರೆಯವರು ಬೆರಳೆದು ತೋರಿಸುವ ಕೆಲಸವನ್ನು ಸಹ ಮಾಡಲ್ಲ. ಅಣ್ಣನ್ ಫ್ಯಾನ್ಸ್ ಆದ್ರೆ ಎಲ್ಲಾದ್ರೂ ಹೋಗ್ಲಿ, ಅಲ್ಲಿಂದ ಡೆಲ್ಲಿವರೆಗೂ ಹೋದ್ರೂ ಸಹ ಆಲಂಗೂರ್ ಫ್ಯಾನ್ಸ್ ಅಂದ್ರೆ ಅವ್ರ ರಾಜಕೀಯ ಆಗ್ಲಿ ಮತ್ತೆ ಅವರೇ ಗೆಲ್ತಾರೆ. ಇಡೀ ತಾಲೂಕಿನಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ. ಅದು ಯಾಕಂದ್ರೆ ಅನ್ನ ಹಾಕಿರ್ತಕ್ಕಂಥ ಒಂದು ಅಡಿಪಾಯ, ಆ ಬೀಜ ಅಂತ ಅದು. ಅದರಿಂದ ನನ್ಗೆ ಈ ಒಂದು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಅಣ್ಣ, ನಮ್ಮ ಬ್ರದರು ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ನನ್ನ ಕಡೆಯಿಂದ ಏನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ, ದಯವಿಟ್ಟು ನೀವು ಕರುಣಿಸಿ. ಈ ನಾಲ್ಕು ಮಾತಾಡ್ತಕ್ಕಂಥ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸುತ್ತ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ಹಾಸನಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಅಂಕಲ್ ಅವರಾಗಿರ್ಬೋದು, ಅವರು ಹಿರಿಯರು ನಮ್ಮ ತಂದೆಗೆ ಅಬ್ದುಲ್ ಖಾದರ್ ಸರ್ ಅಂಕಲ್ ಅವರು ತುಂಬಾನೇ ನಮ್ಮ ತಂದೆಗೆ ತುಂಬಾ ಆಪ್ತರು.
ಅಬ್ದುಲ್ ಖಾದರ್.
ಆಮೇಲೆ ಅವ್ರು NGO organisation ಅಂತಂತೇಳಿ ಏನ್ ಮಾಡ್ತಿದ್ದಾರೆ, ನನ್ಗೆ ತುಂಬಾ ಸಂತೋಷ ಆಯ್ತು ನೋಡಿ. ಒಂದು 400 ತೆಂಗಿನ ಸಸಿ, ಮಾವಿನ ಗಿಡ, 4,000 ತೆಂಗಿನ ಸಸಿ, ಮತ್ತೆ ಮಾವಿನ ಸಸಿ ಇವೆಲ್ಲ ವಿತರಣೆ ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಯಾಕಂದ್ರೆ ಈಗ 1 ಕೋಟಿ ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ದೇನು ಇಲ್ಲ, ಸಾಸಿವೆ ಕಾಳಷ್ಟು ಕೂಡ ಇಲ್ಲ ಹೇಳ್ಬೇಕಾದ್ರೆ. ಏನೋ ನಾನು ಈಗ ಇಷ್ಟು ವರ್ಷದಿಂದ ನಮ್ಮ ತಂದೆ ಒಂದ್ ಆಸೆ ಇತ್ತು, ಏನೋ ಒಂದ್ ಮಾಡ್ಬೇಕು ಅಂತಂತೇಳಿ ಈಗ ಸ್ಟಾರ್ಟ್ ಮಾಡಿದೀನಿ. ಆಮೇಲೆ ಇಲ್ಲಿ ತ್ರಿಮೂರ್ತಿಗಳಿದ್ದಾರೆ. ಈಗ ನಾನು ನೋಡಿದ್ದು ಏನಂತಂದ್ರೆ ನಮ್ಮ ವಿಶ್ವನಾಥಾಚಾರ್ಯರವರು, ನರಸಿಂಹಣ್ಣ ಅವರು, ಶಫಿ ಅವರು. ಸೊ ಈ ಶಫಿ ಚೀಟಿ ಅವರು ನಾಲ್ಕನೇ ಇದು ಹೇಳ್ಬೇಕಾದ್ರೆ ಜೆಮಿನಿ ಅವರು.
ಇಲ್ಲ, ನಾವು ಮತ್ತೆ ನಾವು ಲೇಟ್.
ಇವರು ಮೂರ್ ಜನ ಏನು ಅಂತಂದ್ರೆ ಈ ನನ್ಗೆ ಯಾಕಂದ್ರೆ ಯಾವಾಗ್ಲೂ ಒಂದ್ ಆಸೆ ಗುಡ್ಪಲ್ಲಿಗೆ ಹೋಗ್ಬೇಕು ಹೆಂಗೆ ಏನು ಅಂತ. ಅಂದ್ರೆ ನಮ್ ಫಸ್ಟ್ ಇಂದ ಗೊತ್ತಿದ್ವಿ ಗುಡ್ಪಲ್ಲಿಂದ ಅಂತಂದ್ರೆ ಕುಮಾರಾಚಾರ್ಯ ಅಣ್ಣ ಅಂತ. ಅವ್ರು ಇಲ್ಲ, ಬಟ್ ನನಗೆ ಇವ್ರು ಅವ್ರ ತಮ್ಮ ಅನ್ನೋದು ಗೊತ್ತಿಲ್ಲ, ಇವ್ರ ಮುಖ ಪರಿಚಯ ಇತ್ತು, ಬಟ್ ಇವ್ರು ಅಂತಂತೆ ಯಾವಾಗ್ಲೂ ನರಸಿಂಹಣ್ಣ ನರಸಿಂಹಣ್ಣ ಅಂದ್ರೆ ಓ ಡಾನ್ ಅಪ್ಪ ಅಲ್ಲಿ ಒಂಥರ ನಾವು ತೆಲುಗು ಮೂವೀಸ್ ಸಮರಸಿಂಹಾರೆಡ್ಡಿ ತರ ನರಸಿಂಹ, ಇವ್ರು ನರಸಿಂಹನಾಯ್ಡು ಸ್ಟೇಟಸ್ ಅಲ್ಲಿ ಇದಾರಪ್ಪ ಅಂತ ಅನ್ಕೊಂಡು ಯಾವಾಗ್ಲೂ ಅನ್ಕೊಳ್ಳೋದು, ಒಂಥರ ಡಾನ್ ಇಲ್ಲಿ ಅಂತಂತೇಳಿ ಆ ತರ ಇದ್ ಮಾಡ್ಕೊತಿದ್ವಿ. ಆಮೇಲೆ ಈಗಷ್ಟೇ ನನ್ಗೆ ಇವ್ರು ಹೇಳ್ತಾ ಇದ್ರು ಈ ತರ ನಮ್ ತಂದೆ ಅವ್ರು ತುಂಬಾ ಸ್ನೇಹಿತರ ಮಗ ಅಂತಂತೇಳಿ. ಅವ್ರ ಬಗ್ಗೆನೂ ಒಂಥರ ಕೇಳಿ ಖುಷಿ ಆಯ್ತು. ಅಟ್ಲೀಸ್ಟ್ ಹಿಂಗಾದ್ರೂ ಬಂದ್ರೆ ಒಂದು ನನಗೆ ಇವ್ರ ಮುಖ ಪರಿಚಯ ಆಗತ್ತೆ, ಅಟ್ಲೀಸ್ಟ್ ಇವ್ರಿಗೆ ಭಾಗದವ್ರು ಅನ್ನೋದು ಒಂದು ಇದಾಗತ್ತೆ ಅನ್ನೋದು ಒಂದು ಅವಕಾಶ ನನ್ಗೆ ಇವಾಗ ಇವ್ರು ಕೊಟ್ಟಿದ್ದಕ್ಕೆ. ಅದಕ್ಕೆಲ್ಲ ಮೇನ್ ಮುಖ್ಯ ಕಾರಣ ಏನಂತಂದ್ರೆ ನಮ್ಮ ಬಾಲಕೃಷ್ಣ, ಅಖಿಲ ಕರ್ನಾಟಕ ಜನಸೇವೆ. ಯಾಕಂದ್ರೆ ನಾನು ಯಾವತ್ತು ಡಿಸ್ಕಸ್ ಮಾಡ್ತಿದ್ದೆ, ನಾನು ಮಕ್ಕಳಿಗೆ ನನ್ನ ಕೈಲಿ ಆಗೋಷ್ಟು ಸಹಾಯ ಮಾಡ್ಬೇಕು ಅಂತ. ನಮ್ಮ ತಂದೆ ಯಾವಾಗ್ಲೂ ಅನ್ನೋದು, ವಿದ್ಯೆಗೆ ಯಾವತ್ತೇ ಆಗ್ಲಿ ನಾವು ವಿದ್ಯಾದಾನ ಮಾಡಿದ್ರೆ ಯಾವತ್ತೂ ನಮ್ಗೆ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅನ್ನೋದಕ್ಕಿಂತ 4 ಮಕ್ಳು ಓದಿದ್ರೆ ನಿಮ್ಗೆ ತುಂಬಾ ಇದು ಮಾತು. ಏನೋ 4 ಜನ ಮಕ್ಕಳು ವಿದ್ಯಾವಂತರಾಗಿ ಹೊರಗಡೆ ಬಂದ್ರೆ, ಒಂದು ಉನ್ನತ ಸ್ಥಾನಕ್ಕೆ ಹೋದ್ರೆ ನಮ್ಮ ಸೊಸೈಟಿಗೆ ಒಳ್ಳೇದಾಗತ್ತೆ ಅನ್ನೋದು ಒಂದು. ನಾನು ಯಾಕೆಂತಂದ್ರೆ ಇವತ್ತು ನಾನು ಡಾಕ್ಟರ್ ಆಗಿದ್ದಕ್ಕೆ ಇವತ್ತು ಇಲ್ಲಿ ನಿಂತು ಏನೋ ನನ್ನ ಕೈಲಿ ಆಗೋಷ್ಟು ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ. ನೀವೆಲ್ಲ ಮಕ್ಕಳೇ, ನಾನು ಒಂದೇ ನಮ್ಮನ್ನು ಕೇಳ್ಕೊತೀನಿ, ಪ್ರತಿಯೊಬ್ರು ಅಷ್ಟೇ ವಿದ್ಯಾವಂತರಾಗಿ ಪ್ರತಿಯೊಂದು ನಿಮ್ಮ ಇವರು ಟೀಚರ್ಸ್ ಏನ್ ಹೇಳ್ತಾರೆ ಕೇಳಿಸ್ಕೊಂಡು ಅದನ್ನ ಅವಕಾಶ ಪಡ್ಕೊಳ್ಳಿ. ನಿಮ್ಗೆ ನೋಡಿ, ನಿಮ್ಮ ಊರಲ್ಲಿ ಶಾಲೆ ಇದೆ, ಮುಂಚೆ ಮೈಲಿಗಟ್ಟಲೆ ದೂರ ನಡಿಬೇಕಾಗಿತ್ತು. ಈಗ ಅದನ್ನೇನೋ ಪುಣ್ಯಾತ್ಮರು ಇವರೆಲ್ಲ ಸೇರಿ ಅಧಿಕಾರ ಕೊಟ್ಟಿದ್ದಕ್ಕೆ ಇವ್ರು ಮಾಡಿದ್ದಾರೆ, ನಿಮ್ಮ ಊರಲ್ಲಿ ಶಾಲೆ ಮಾಡಿದ್ದಾರೆ. ಸೊ ಆ ಶಾಲೆ ಮಾಡೋದಕ್ಕೆ ಇವತ್ತೇನೋ ನಮ್ಗೆ ಇವಾಗ ಅವಕಾಶ ಬಂತು, ನೀವಿದ್ದೀರಾ, ನಿಮ್ಗೆ ಇವಾಗ ಪಠ್ಯ ಪುಸ್ತಕಗಳು ಕೊಡೋಣ, ನಮ್ ಕೈಲಿ ಆಗೋಷ್ಟು ಮಾಡೋಣ ಅಂತ ಹೇಳಿ. ಸೊ ಹಂಗಾಗಿ ಪ್ರತಿಯೊಬ್ರು knowledge is always power. Knowledge ನ ಯಾರು ಕದಿಯಕ್ಕಾಗಲ್ಲ, ನಿಮ್ಮ ಹತ್ರ ಇರೋ ವಿದ್ಯೆನ ಯಾರು ಕದಿಯಕ್ಕಾಗಲ್ಲ. ಆಸ್ತಿನ ಕದಿಬೋದು, ದುಡ್ಡನ್ನ ಕದಿಬೋದು, ಬಟ್ ನಿಮ್ಮ ಹತ್ರ ಇರೋ ನಾಲೆಜ್ ನ ಯಾರು ಕದಿಯಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ವಿದ್ಯಾವಂತರಾಗಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ನೀವೆಲ್ಲಾನು. ಸೊ that ಅವಾಗ ನೀವು ಇಂಡಿಪೆಂಡೆಂಟ್ ಆಗಿರ್ತಾರೆ, ಯಾರ ಮೇಲೇನು ಡಿಪೆಂಡ್ ಆಗಲ್ಲ.
ಒಂದು ಏನು ಅಂತಂತಂದ್ರೆ, ನಾನು ಇದೇ ನಿಮ್ಮ BMR master ಅವ್ರನ್ನ 2 ವರ್ಷದಿಂದ ನಾನು ಭೇಟಿಯಾಗಿದ್ದೆ. ಇದೇ ನಮ್ಮ ತಂದೆ ಇದರಲ್ಲೇ ಹೇಳ್ಬೇಕಾದ್ರೆ ಪುಣ್ಯಸ್ಮರಣೆಯಲ್ಲೇ ಅವಾಗ ಹಿಂಗೆ ಶಾಲಾ ಮಕ್ಕಳ ಪ್ರವಾಸಕ್ಕೆ ಅಂತಂತೇಳಿ ಏನೋ ಅವ್ರು ಅವಾಗ ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಕಿರು ಕಾಣಿಕೆ ಇದ್ ಮಾಡಿದ್ವಿ. ಇವತ್ತೇನೋ ನನಗೆ ಅದಕ್ಕೆ ಗುಡಿಪಲ್ಲಿ ಅಂತಾನೆ ಹೋಗೋಣ ಹೋಗೋಣ ಗುಡಿಪಲ್ಲಿ ಸ್ಕೂಲ್ಗೆ ಹೋಗೋಣ, ಅಲ್ಲಿ ಮಕ್ಳು ಎಷ್ಟಿದ್ದಾರೆ ಹೆಂಗಿದ್ದಾರೆ ನೋಡೋಣ ಅಂತಂತೇಳಿ. ಆಮೇಲೆ ನಮ್ ನರಸಿಂಹಣ್ಣ ಅವ್ರು ಯಾವಾಗ್ಲೂ ಅನ್ನೋರು, ಏನಕ್ಕ ನೀನ್ ನಮ್ಮೂರ್ ಕಡೆ ಬರಲ್ವಾ ಬರಲ್ವಾ ಅಂತಂತೇಳಿ. ಸೊ ಏನೋ ಇದೊಂದು ಅವಕಾಶ ಸಿಕ್ತು. ಬಟ್ ಒಂದ್ ರಿಕ್ವೆಸ್ಟ್ ಏನು ಅಂದ್ರೆ, ನನ್ಗೆ ಯಾವಾಗ್ಲೇ ಬಂದ್ರು ಈ ಶಾಲುಗಳು ಈ ಹಾರಗಳು ಇವೆಲ್ಲ ಹಾಕೋದು ನನಗೆ ದಯವಿಟ್ಟು ಇಷ್ಟ ಆಗಲ್ಲ. ನಿಮ್ಮ ಪ್ರೀತಿಯೇ ನಿಮ್ಮ ಅಭಿಮಾನ ನನ್ಗೆ ಭಾರಿ ಇಷ್ಟ. ಏನಂತ ಎಲ್ರು ನಗ್ನಗ್ತಾ ಮಾತಾಡ್ಸಿ ಇದ್ ಮಾಡಿದ್ರೆ ಅದೊಂದೇ ನನ್ಗೆ ಸಾಕು ಹೇಳ್ಬೇಕಂದ್ರೆ. ಬಟ್ ಬಹಳ ಸಂತೋಷ ಆಗುತ್ತೆ. ಆಮೇಲೆ ಇನ್ನೊಂದು ನಮ್ಮ ಮಾಧ್ಯಮದ ಮಿತ್ರರಿಗೆ ಹೇಳ್ಬೇಕಂತಂದ್ರೆ, ಸದಾ ನಿನ್ನೆಯಿಂದಾನು ನೋಡ್ತಿದ್ದೀನಿ, ಪ್ರತಿಯೊಬ್ರು ಈ ಇವೆಂಟ್ಸ್ ಅಲ್ಲಿ ಇದ್ದೀರಾ, ನಮ್ಮೊಂದಿಗೆ ಇದ್ದೀರಾ. ಇದೇ ಪ್ರೋತ್ಸಾಹ ನಿಮ್ಮಲ್ಲಿ ಯಾವಾಗ್ಲೂ ಇರ್ಲಿ. ನಾಳೆನೂ ನಮ್ಮೊಂದಿಗೆ ಇರಿ. ನಾಳೆ ಕಾರ್ಯಕ್ರಮ ಅಂತ್ಯ ಆಗತ್ತೆ. ಯಾಕಂದ್ರೆ ಅದಕ್ಕೋಸ್ಕರ ಗ್ರಾಮಾಂತರ ಭಾಗದಲ್ಲೇ ನಾವು ಗ್ರಾಮಾಂತರ ಭಾಗದಲ್ಲಿ ಮಕ್ಕಳಲ್ಲಿ ಯಾವ ಟ್ಯಾಲೆಂಟ್ ಇದೆ ಅಂತಂತೇಳಿ ಕ್ರಿಕೆಟ್ ಪಂದ್ಯಾವಳಿ, ಫಸ್ಟ್ ಟೈಮ್ ಕ್ರಿಕೆಟ್ ಟೂರ್ನಮೆಂಟ್ ಗ್ರಾಮಾಂತರ ಭಾಗಕ್ಕೆ ನಾವು ಆಯೋಜಿಸಿರೋದು. ಅದು 3 ಡೇಸ್, ಒಂದ್ ದಿನ ಇಟ್ಕೊಂಡ್ರೆ ಸಾಕಾಗಲ್ಲ. ಯಾಕಂದ್ರೆ ಸುಮಾರು ಜನ ಬಂದು ನೋಂದಣಿಕೆ ಮಾಡ್ಕೊಂಡಿರ್ತಾರೆ. ನೋಡಿ ಯಾವ ಊರಿಗೆ ಕೊಟ್ರು, ಈ ಊರಿಗೆ ಇದ್ ಮಾಡಿದ್ರು ಅನ್ನೋದು ನಮ್ಗೆ ಯಾವ ಭೇದ ಭಾವ ಬೇಡ ಅಂತಂತೇಳಿ ಎಲ್ಲಾ ನಮ್ಮಲ್ಲಿ ನಮ್ಮ ಮುಳಬಾಗಿಲು ಗ್ರಾಮಾಂತರ ಎಷ್ಟು ಹಳ್ಳಿಗಳಿದಾವೆ ಅಷ್ಟು ಹಳ್ಳಿಗಳಿಗೂ ನಾವು ಮೊನ್ನೆ ಮೀಡಿಯಾ ಮುಖಾಂತರ 2 ಫೀಲ್ಡ್ಸ್ ಅಲ್ಲಿ ನಮ್ಮ
ಎರಡು ಫೀಲ್ಡಲ್ಲಿ ಆಡಿಸ್ತಾ ಇದ್ದೀವಿ, ಎರಡು ಫೀಲ್ಡ್ ಟೀಮ್ ಜಾಸ್ತಿ.
ಆಡಿಸ್ತಾ ಇದೀವಿ. ನಾಳೆ ಫೈನಲ್ಸ್ ಇರತ್ತೆ. ನಾನು ಇಲ್ಲಿ ವೇದಿಕೆ ಮೇಲೆ ಹಾಸನಾಗಿರ್ತಕ್ಕಂಥ ಅವ್ರು ಎಲ್ಲರೂ ಏನಂತಂದ್ರೆ ಬಂದು ಒಂದ್ ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ನಾವು ಪ್ರೋತ್ಸಾಹ ಕೊಡೋದು ಯಾರಿಗೂ ಅಲ್ಲ, ನಮ್ಮ ಮುಳಬಾಗಿಲು ತಾಲೂಕಿನ ಯೂತ್ಸ್ಗೆ. ಏನೋ ಇದಾದ್ರೂ ಮಾಡಿದ್ರೆ ಏನೋ ಒಂದು ಮಟ್ಟಕ್ಕೆ ಹೋಗ್ತಾರೆ ಗ್ರಾಮಾಂತರ ಮಟ್ಟದವ್ರಿಗೆ. ಯಾಕಂದ್ರೆ ಸಿಟಿಗಳಲ್ಲಿರೋರ್ಗೆಲ್ಲ ಸೌಲಭ್ಯ ಇರುತ್ತೆ, ನಮ್ ಗ್ರಾಮಾಂತರದಲ್ಲಿರೋರ್ಗೆ ಕೆಲವ್ರಿಗೆ ತುಂಬಾ ಇದಿರುತ್ತೆ. ಅದಕ್ಕೋಸ್ಕರನೇ ಆ ಚಾಲೆಂಜಸ್ನೆಲ್ಲ ಕ್ಲಿಯರ್ ಮಾಡೋಣ, ಏನೋ ನಮ್ ಕೈಲಿ ಆಗೋಷ್ಟು ಅಂತಂತೇಳಿ ಇದ್ ಮಾಡಿದೀವಿ. ಇವತ್ತು ನಿಮ್ಗೆ ಈ ಬುಕ್ಸು ಬ್ಯಾಗು ಇವೆಲ್ಲ ಏನು ಅಂತಂದ್ರೆ ಪ್ರತಿ ವರ್ಷನೂ ನನ್ಗೆ ಈ ತರ ಕೊಡ್ಬೇಕು ಅನ್ನೋದೊಂದು ಆಸೆ ಇದೆ. ನೋಡೋಣ, ಭಗವಂತನ ಆಶೀರ್ವಾದ ನನ್ನ ಕೈಯಲ್ಲಿ ಆಗೋಷ್ಟು ನಾನು ಸಪೋರ್ಟ್. ಯಾಕಂದ್ರೆ ನಮ್ ತಂದೆ ಯಾವಾಗ್ಲೂ ಅನ್ನೋದು ಸತ್ರು ಮನುಷ್ಯ ಬದುಕಿರ್ಬೇಕು ಅನ್ನೋಂತಂತೇಳಿ. ಸೊ ಅದನ್ನ ನಾವ್ ಇದ್ ಮಾಡ್ಕೋಬೇಕು ಅಂತಂದ್ರೆ ಯಾವತ್ತು ಮನುಷ್ಯನ್ಗೆ ಸ್ವಾರ್ಥನ ಅನ್ನೋದು ಜಾಸ್ತಿ, ಎಷ್ಟು ಸಂಪಾದನೆ ಮಾಡಿದ್ರು ಸಾಕಾಗಲ್ಲ. ಸೊ ನಾವು ಯಾವತ್ತು ಅದನ್ನ ಕಟ್ ಡೌನ್ ಮಾಡಿಲ್ಲಪ್ಪ, 4 ಜನಕ್ಕೆ ನಾವ್ ಇರೋವರೆಗೂ ದಾನ ಧರ್ಮ ಮಾಡಿ. ಯಾಕಂದ್ರೆ ಹೋಗೋವಾಗ ನಾವೇನು ತಗೊಂಡೋಗಲ್ಲ, ಹೋಗೋವಾಗ ನಾವು ಜೊತೆ ಬರೋದು ಒಂದು ವಿದ್ಯೆನೆ. ವಿದ್ಯೆ ದಾನ ಅನ್ನದಾನ ತುಂಬಾ ಇದು. ಸೊ ನಿಮ್ ಟೀಚರ್ಸ್ ನೀವ್ ಯಾವತ್ತೂ ಚಿರಋಣಿಯಾಗಿ, ಟೀಚರ್ಸ್ ಎಲ್ಲಿದ್ರು ನಮ್ ಗುರುಗಳೇ ಹೇಳ್ಬೇಕಾದ್ರೆ. ಸೊ ಹಂಗಾಗಿ ಪ್ರತಿಯೊಂದನ್ನು ಅಷ್ಟೇ ತಾವೆಲ್ಲರೂ ಓದಿ ವಿದ್ಯಾವಂತರಾಗಿ. ಆಮೇಲೆ ಇನ್ನೊಂದು ಫೈನಲ್ ಆಗಿ ಒಂದ್ ಹೇಳ್ತೀನಿ, ನಿಮ್ಮೂರಿಗೆ ನಿಮ್ದೇನೋ ಒಂದ್ ಕೊಡುಗೆ ಇರ್ಲೇಬೇಕು. ನಾವೆಲ್ಲೇ ಹೋದ್ರು, ಇವಾಗ ನೋಡಿ ನಾನು ಎಲ್ಲಿ ಹೋದ್ರುನು ಯಾವ ಊರ್ ನಿಮ್ದು ಅಂದ್ರೆ ಮುಳ್ಬಾಗ್ಲು ಅಂತೀನಿ. ಮುಳ್ಬಾಗ್ಲು ಯಾಕಂತಂದ್ರೆ ನಮ್ಮೂರ್ ಮುಳ್ಬಾಗ್ಲು, ನಾವು ಹುಟ್ಟಿರೋ ಊರ್ ಮುಳ್ಬಾಗ್ಲು. ಹೆಣ್ಮಕ್ಳಾಗಿ ಇನ್ನೊಂದ್ ಊರ್ಗೆ ಹೋಗ್ತೀವಿ, ಇನ್ನೊಂದ್ ಊರ್ಗೆ ಸೊಸೆಯಾಗಿ ಹೋಗ್ತೀವಿ. ಬಟ್ ನಾವ್ ಯಾವತ್ತು ನಮ್ ತವ್ರ ಮನೆಯನ್ನ ಯಾವತ್ತು ಮರಿಬಾರ್ದು. ಆಮೇಲೆ ನಮ್ ಕಡೆಯಿಂದ ನಾವ್ ಒಂದ್ ಸ್ಥಾನಮಾನಕ್ಕೆ ಹೋದಾಗ ನಮ್ ಕಡೆ ಏನೋ ಒಂದ್ ಸ್ವಲ್ಪ ಎಲ್ಲಾ ಮಾಡ್ಲಿಲ್ಲ ಅಂದ್ರೆ ಸ್ವಲ್ಪ ಆದ್ರೂ ಕೊಡುಗೆ ಇರ್ಬೇಕು. ಅದಿಟ್ಕೊಂಡ್ರೆ ನಾವ್ ಯಾವತ್ತಿಗೂ ಮುಂದೆ ಒಳ್ಳೇದ್ ಹಾದಿಯಲ್ಲಿ ಹೋಗ್ತೀವಿ. ಈ ಅವಕಾಶ ಕೊಟ್ಟಿದ್ದಕ್ಕೆ.